ನಟ ದರ್ಶನ್ ಅವರು ಜಾಮೀನಿನ ಬೇಲ್ ಬಿಡುಗಡೆಯಾಗಿ ಇದೀಗ ತಮ್ಮ ತೋಟದ ಮನೆಯಲ್ಲಿ ವಿಶ್ರಾಂತಿ ಪಡೆಯುತ್ತಿದ್ದಾರೆ. ಇಂದು ಸಂಕ್ರಾಂತಿ ಹಬ್ಬವನ್ನ ತುಂಬಾನೇ ಖುಷಿಯಿಂದ ತಮ್ಮ ಪ್ರೀತಿಯ ಹಸು ಕರುಗಳ ಜೊತೆ ಆಚರಿಸಿದ್ದಾರೆ. ಆದರೆ ಪವಿತ್ರಗೌಡ ಸಂಕ್ರಾಂತಿ ಹಬ್ಬದ ದಿನ ಮತ್ತೊಂದು ಶಾಕ್ ಕೊಟ್ಟಿದ್ದಾರೆ. ಹಾಗಾದ್ರೆ ದರ್ಶನ್ ಬಗ್ಗೆ ಪವಿತ್ರಗೌಡ ಹೇಳಿದ್ದೇನು, ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ನಿಮ್ಗೆಲ್ಲ ಗೊತ್ತಿರುವಂತೆ ಪವಿತ್ರಗೌಡ ಸಹವಾಸದಿಂದ ಕೊಲೆ ಕೇಸ್ನಲ್ಲಿ ಸಿಲುಕಿ ಆರೇಳು ತಿಂಗಳು ಜೈಲುವಾಸ ಅನುಭವಿಸಿ ಬಂದಿದ್ದರು. ದರ್ಶನ್ ಅವರನ್ನ ಬಿಡಿಸಲು ಪತ್ನಿ ವಿಜಯಲಕ್ಷ್ಮಿ ಅವರು ಸಾಕಷ್ಟು ಹರಸಾಹಸ ಪಟ್ಟಿದ್ದರು. ಮತ್ತೆ ಪವಿತ್ರಗೌಡ ಸಹವಾಸ ಮಾಡಬಾರದೆಂದು ದರ್ಶನ್ ಬಳಿ ಭಾಷೆ ತೆಗೆದುಕೊಂಡು ತುಂಬಾನೇ ಕಷ್ಟಪಟ್ಟು ಬೇಲ್ ಕೊಡಿಸಿದ್ದರು. ಆದರೆ ಮೊನ್ನೆ ಕೋರ್ಟ್ಗೆ ಹೋದಾಗ ದರ್ಶನ್ ಹಾಗೂ ಪವಿತ್ರಗೌಡ ಪರಸ್ಪರ ಮಾತನಾಡಿಕೊಂಡಿದ್ದಾರೆ. ಇನ್ನು ಸಂಕ್ರಾಂತಿ ಹಬ್ಬದ ದಿನ ದರ್ಶನ್ ಹೆಸರಿನಲ್ಲಿ ಪವಿತ್ರಗೌಡ ಅರ್ಚನೆ ಪೂಜೆ ಮಾಡಿಸಿದ್ದಾರೆ. ಇದನ್ನೆಲ್ಲ ನೋಡಿದ ನೆಟ್ಟಿಗರು ಪವಿತ್ರಗೌಡ ದರ್ಶನ್ ಅವರನ್ನ ಬಿಡುವಂತೆ ಕಾಣುತ್ತಿಲ್ಲ, ದರ್ಶನ್ ಈಗಲೂ ಎಚ್ಚೆತ್ತುಕೊಳ್ಳದಿದ್ದರೆ ಖಂಡಿತ ಜೀವನ ಹಾಳು ಮಾಡಿಕೊಳ್ಳುತ್ತಾರೆ ಎಂದು ಕಾಮೆಂಟ್ ಮಾಡುತ್ತಿದ್ದಾರೆ. ದರ್ಶನ್ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.